ಬ್ರಿಡ್ಜ್ ಸಿನಿಮಾ ಮಾಡಿದ್ದೀವಿ. ಈಗ ಆ ಸಿನಿಮಾನ ಸೇತುವೆ ಅಂದರೆ ಬ್ರಿಡ್ಜ್, ನೀವು ಮಾಧ್ಯಮ, ನೀವೆಷ್ಟು ನಾವೆಷ್ಟು ಕಷ್ಟಪಡ್ತಿದ್ದೀವಿ, ಆ ಕಷ್ಟಕ್ಕೆ ಪ್ರತಿಯಾಗಿ ನೀವು ಈ ಸಿನಿಮಾನ ತಲುಪಿಸ್ಬೇಕು ಅನ್ನೋದು ನನ್ನ ಒಂದು ಮಾತು. ಆ, ಮಾತು ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಕೋರಿಕೆ, ರಿಕ್ವೆಸ್ಟ್. KoliEsru ಮತ್ತು ಹದಿನೇಳು ಎಂಟು ಈಗ ಎರಡೂ ನಮ್ಮ ಸಿನಿಮಾನೇ ಆಗ್ಬಿಟ್ಟಿದೆ. ಈಗ ನಾನು KoliEsru KoliEsru ಅಂತ ಮಾತಾಡೋಕ್ಕಾಗಲ್ಲ. ಪರಸ್ಪರ ಒಂದಾಗ್ಬಿಟ್ವಿ ಅಂದರೆ, ಸಮ್ಮಿಶ್ರ ಸರ್ಕಾರ ಮಾಡ್ತಿದ್ದೀವಿ ಅಂದರೆ ನಾನು ನಾವು ಒಂದೇ ಸರ್ಕಾರದ ಬಗ್ಗೆ ಮಾತಾಡೋಕ್ಕಾಗಲ್ಲ. ಸೊ ಈಗ ನಾವು ಪರಸ್ಪರ ಇದ್ದೀವಿ. ಹದಿನೇಳೆಂಟು ಮತ್ತು KoliEsru ಇಪ್ಪತ್ತಾರನೇ ತಾರೀಕು ಬಿಡುಗಡೆ ಆಗ್ತಿದೆ. ಸಿನಿಮಾದಲ್ಲಿ ನಟಿಸಿದ ಅದ್ಭುತ ಅನುಭವ ನಂದು. ನೀವು ಸಿನಿಮಾ ನೋಡಿ, ಸಿನಿಮಾನ ಎಲ್ಲರಿಗೂ ದಾಟಿಸಿ, ಈ ಪರಸ್ಪರ ಜೊತೆ ನೀವು ನಿಲ್ಲಿ.